ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಧಾರವಾಡ ಪೇಡ ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬರೀ ಅರ್ಧ ಗಂಟೆಯಲ್ಲಿ ತುಂಬ ಕಡಿಮೆ ಸಾಮಗ್ರಿಗಳೊಂದಿಗೆ ಬೇಕ್ರಿಗಳಲ್ಲಿ ಯಾವ ರೀತಿ ಸಿಗುತ್ತೋ ಧಾರವಾಡ ಪೇಡ ಅದೇ ಟೇಸ್ಟಿಯಾಗಿ ಮನೇಲೇ ಹೇಗೆ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಇಲ್ಲಿ ಸ್ಟವ್ ಅಂಟಿಸಿ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಈ ಕಪ್ಪಲ್ಲಿ 3 ಕಪ್ಪು ಸಕ್ಕರೆ ಹಾಕೋಬೇಕು, ಯಾಕಂದರೆ ಬೂರ ಸಕ್ಕರೆ ರೆಡಿ ಮಾಡ್ಕೋಬೇಕು. ಇದಕ್ಕೆ 3 ಕಪ್ಪು ಸಕ್ಕರೆ, 1 ಕಪ್ಪು ನೀರು ಹಾಕ್ಕೋಬೇಕು. ಈ ಬೂರ ಸಕ್ಕರೆ ರೆಡಿ ಮಾಡ್ಕೋಬೇಕಾದ್ರೆ ಪಾತ್ರೆ ಸ್ವಲ್ಪ ದಪ್ಪಕ್ಕಿರೋದ್ರಲ್ಲಿ ಮಾಡ್ಕೋಬೇಕು. ಇವಾಗ ನಾವು ಸ್ವಲ್ಪ ಸ್ಟವ್ ಉರಿನ ಕಮ್ಮಿ ಮಾಡ್ಕೊಂಡು ಸಕ್ಕರೆ ಕರ್ಗೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇರೋಣ. ಅದೇನು ಕುದಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೋ ಆವಾಗ ನಾವು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕೈ ಬಿಡ್ದೇನೆ ಈ ಥರ ತಿರುಗಿಸ್ತಾ ಇರಬೇಕು. ಯಾಕಂದರೆ 3 ಕಪ್ಪು ಸಕ್ಕರೆಗೆ ಒಂದೇ ಒಂದು ಕಪ್ ನೀರು ಹಾಕಿರೋದು ಬೇಗ ಪಾಕ ಬಂದ್ಬಿಡುತ್ತೆ. ಅದರಿಂದ ನಾವು ಈ ಥರ ಕೈ ಬಿಡ್ದೇನೆ ತಿರುಗಿಸ್ತಾ ಇರಬೇಕು. ನೋಡಿ, ಇವಾಗ ಗಟ್ಟಿ ಆಗ್ತಾ ಬಂದಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಅದನ್ನು ಕೈ ಬಿಡ್ದೇನೆ ಈ ಥರ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಕಲ್ಲಾದಂಗೆ ಗಟ್ಟಿ ಆಗಿಬಿಡುತ್ತೆ. ಆಮೇಲೆ ಬೂರ ಸಕ್ಕರೆ ಉದುರು ಉದುರಾಗಿ ಬರಲ್ಲ. ನೋಡಿ, ಈ ಥರ ನಾವು ಅದು ಉದುರು ಉದುರಾಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಪುಡಿ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಬಂದ್ಬಿಡುತ್ತೆ. ನೀವು ಬರೀ ಸಕ್ಕರೆನ ಪುಡಿ ಮಾಡಿಬಿಟ್ಟು ಧಾರವಾಡ ಪೇಡ ಮಾಡ್ತೀನಿ ಅಂದರೆ ಸ್ವಲ್ಪನೂ ಚೆನ್ನಾಗಿರಲ್ಲ. ಈ ಥರ ಮಾಡಿದ್ರೇ ಧಾರವಾಡ ಪೇಡ ತುಂಬಾ ಚೆನ್ನಾಗಿ ಬರುತ್ತೆ. ಬೇಕ್ರಿಲಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಇರುತ್ತೆ. ನೋಡಿ, ಇವಾಗ ಬೂರ ಸಕ್ಕರೆ ರೆಡಿಯಾಗಿದೆ, ಉದುರು ಉದುರಾಗಿ ರೆಡಿಯಾಗಿದೆ. ಈ ಥರ ಮಾಡ್ಕೊಂಡ್ರೇ ಧಾರವಾಡ ಪೇಡಕ್ಕೆ ತುಂಬಾ ಚೆನ್ನಾಗಿರೋದು. ಇವಾಗ ಇದನ್ನು ಸ್ವಲ್ಪ ಜಲ್ಡಿ ಮಾಡ್ಕೋಬೇಕು, ಯಾಕಂದರೆ ಇದರಲ್ಲಿ ಗಂಟಿರುತ್ತೆ ಅಂತ ಜಲ್ಡಿ ಮಾಡ್ಕೋತಾ ಇರೋದು. ಎಲ್ಲನೂ ಇದೇ ರೀತಿ ಜಲ್ಡಿ ಮಾಡ್ಕೊಂಡು ಈ ಥರ ಏನಾದರೂ ಸ್ವಲ್ಪ ಗಂಟಿರೋ ಅಂಥದ್ದು ದಪ್ಪಕ್ಕಿದ್ರೆ ಇದನ್ನು ಕಾಫಿಗೊಟ್ಟಿಗೋ ಯೂಸ್ ಮಾಡ್ಕೋಬೋದು. ಮತ್ತು ಈ ಪುಡಿ ಏನಾದರೂ ಮಿಕ್ತು ಅಂದರೆ ಹೆಸ್ರುಬೇಳೆ ಉಂಡೆ ಕೂಡ ಮಾಡ್ಕೋಬೋದು ಈ ಬೂರ ಸಕ್ಕರೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೂರ ಸಕ್ಕರೆ ಕೂಡ ರೆಡಿಯಾಗಿದೆ ನೋಡಿ. ಮೊದಲಿಗೆ ಇಲ್ಲಿ ಸ್ಟವ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದೇ ಒಂದು ಸ್ಪೂನು ತುಪ್ಪ ಹಾಕ್ಕೋಬೇಕು. ಇಲ್ಲಿ ನಾನು ಒಂದು ಬಟ್ಲು ಹಾಲಿನ ಪುಡಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತಗೋಬೋದು ಹಾಲಿನ ಪುಡಿ. ನಾನಿಲ್ಲಿ ನಂದಿನಿ ಬ್ರ್ಯಾಂಡು ಹಾಲಿನ ಪುಡಿ ತೊಗೊಂಡಿರೋದು. ಅಂದರೆ ಅಂಗನವಾಡೀಲಿ ಕೊಡ್ತಾರಲ್ಲ ಹಾಲಿನ ಪುಡಿ, ಮಕ್ಳಿಗೆ ಮತ್ತು ಬಾಣ್ತಿದೀರಿಗೆಲ್ಲ ಕೊಡ್ತಾರಲ್ಲ, ಆ ಹಾಲಿನ ಪುಡಿಯಿಂದ ಧಾರವಾಡ ಪೇಡ ಮಾಡ್ತಾಯಿದ್ದೀನಿ. ಆದಷ್ಟು ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಕೈ ಬಿಡ್ದೇನೆ ನಾವು ಮಿಕ್ಸ್ ಮಾಡ್ತಾ ಇರಬೇಕು ಈ ಥರ. ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ, ಇಲ್ಲಾಂದರೆ ಕಪ್ಪು ಅಂದ್ಬಿಡುತ್ತೆ. ಅದರಿಂದ ನೋಡ್ತಾ ನೋಡ್ತಾನೆ ಕಲರ್ ಚೇಂಜ್ ಆಗ್ತಾ ಬರ್ತಾ ಇರುತ್ತೆ. ನೋಡಿ, ನಾವು ಈ ಥರ ಕೈ ಬಿಡ್ತೇನೆ ನಾವು ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದಕ್ಕೆ 25ರಿಂದ 30 ನಿಮಿಷನಾದರೂ ಆಗುತ್ತೆ. ನಾನು ಯಾವ ಬಟ್ಲಲ್ಲಿ ಹಾಲಿನ ಪುಡಿ ತೊಗೊಂಡಿದ್ದು, ನಾವು ಒಂದು ಬಟ್ಲು, ಅದರಲ್ಲಿ ಮುಕ್ಕಾಲು ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಅಂದರೆ ಇದಕ್ಕಿಂತ ಹಾಲು ಕಮ್ಮಿನೂ ತಗೋಬೇಡಿ, ಜಾಸ್ತಿನೂ ತಗೋಬೇಡಿ. ನಾವೇನು ಒಂದು ಬಟ್ಲು ಹಾಲಿನ ಪುಡಿ ಹಾಕಿರ್ತೀವೋ ಮುಕ್ಕಾಲು ಬಟ್ಲಷ್ಟು ಹಾಲು ತಗೋಬೇಕು. ನೀವು ಯಾವ ಬಟ್ಲಲ್ಲಾದರೂ ಅಳತೆ ಮಾಡ್ಕೊಂಡು ಹಾಕಿ ಅಷ್ಟೇ ಹಾಕಬೇಕು. ಇವಾಗ ನಾನು ಪೂರ್ತಿ ಹಾಲನ್ನು ಹಾಕೋಬಿಟ್ಟೆ. ಇದು ನೋಡ್ತಾ ನೋಡ್ತಾನೆ ತೆಳ್ಳಗಾಗೋಯ್ತು ಅನ್ಕೋಬೇಡಿ. ಇದು ನಾವು ಸ್ವಲ್ಪ ಕಮ್ಮಿ ಉರಿಲೇ ಕೈ ಬಿಡ್ತೇನೆ ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಹಾಲೆಲ್ಲ ಏನಾಗುತ್ತೆ, ಅದು ಹಾಲಿನ ಪುಡಿ ಎಲ್ಲ ಹೀರ್ಕೊಳ್ಳುತ್ತೆ. ಇದಕ್ಕೆ ಒಂದು 30 ನಿಮಿಷನಾದ್ರೂ ಬೇಕು. ಇದು ಕಮ್ಮಿ ಉರಿಲೇ ಮಾಡ್ಕೋಬೇಕಲ್ಲ, ಅದರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಒಂದು 30 ನಿಮಿಷನಾದರೂ ಬೇಕು. ನೋಡಿ, ಈ ಥರ ಕೈ ಬಿಡ್ದೇನೆ ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಆಮೇಲೆ ಗಟ್ಟಿ ಬರುತ್ತೆ. ನೋಡಿ, ಇವಾಗ ಈ ಥರ ಬಂದಿದೆ. ನೋಡಿ, ನಾವೇನು ಮುಕ್ಕಾಲು ಬಟ್ಲು ಹಾಲು ಹಾಕಿದ್ವೋ ಒಂದು ಬಟ್ಲು ಪುಡಿಗೆ ಕರೆಕ್ಟಾಗಿ ಆಗಿದೆ, ತೆಳ್ಳಗೂ ಆಗಲ್ಲ. ನೋಡಿ, ಈ ರೀತಿ ಕೈಯಲ್ಲಿ ಒಂದ್ಸಲಿ ಉಂಡೆ ಮಾಡಿ ನೋಡಿ, ಥರ ಉಡುಡಿಯಾಗಿ ಚೆನ್ನಾಗಿರಬೇಕು. ನೋಡಿ, ಈ ಥರ ಬರಬೇಕು ಧಾರವಾಡ ಪೇಡ. ಸೇಮು ಬೇಕ್ರಿಲಿ ಯಾವ ರೀತಿ ಮಾಡ್ತಾರೆ ಅದೇ ಥರ ಇರುತ್ತೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ನಾವೇನು ಬೂರ ಸಕ್ಕರೆ ರೆಡಿ ಮಾಡಿದ್ವೋ ಅದರಲ್ಲಿ ನಾನು ಒಂದು ಬಟ್ಲು ಬೂರ ಸಕ್ಕರೆ ಹಾಕೋತಾ ಇದ್ದೀನಿ. ಒಂದು ಬಟ್ಲು ಪೂರ್ತಿ ಹಾಕೋತಾ ಇಲ್ಲ, ಸ್ವಲ್ಪ ಉಳಿಸಿದ್ದೀನಿ. ಇವಾಗ ಇದನ್ನು ಸಾಫ್ಟಾಗಿ ಸ್ವಲ್ಪ ಮೆತ್ತಗಾಗೋವರೆಗೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಸ್ವಲ್ಪ ರುಚಿ ನೋಡ್ಕೊಳ್ಳಿ, ಇನ್ನೂ ಬೇಕು ಅನಿಸಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಈ ಥರ ಸಾಫ್ಟಾಗಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ನಮಗೆ ಧಾರವಾಡ ಪೇಡ ಯಾವ ಶೇಪಲ್ಲಾದರೂ ಮಾಡ್ಕೋಬೋದು. ಇದು ಇದೇ ಥರ ಶೇಪು ಅಂತ ಏನು ಮಾಡೋ ಹಾಗಿಲ್ಲ. ನಮ್ಗೆ ಯಾವ ರೀತಿ ಶೇಪ್ ಇಷ್ಟನೋ ಆ ರೀತಿ ಮಾಡ್ಕೊಳ್ಳೋಣ. ನೋಡಿ, ನಾನು ಈ ರೀತಿ ಈ ಥರ ಶೇಪ್ ಮಾಡ್ತಾಯಿದ್ದೀನಿ. ಈ ಥರ ಮಾಡಿಬಿಟ್ಟು ಏನು ಬೂರ ಸಕ್ಕರೆ ಇರುತ್ತೋ ಅದರಲ್ಲಿ ಉಳ್ಳಾಡಿಸ್ಬೇಕು ಅದನ್ನು. ನೋಡಿ, ಈ ರೀತಿ ಉಳ್ಳಾಡಿಸ್ಬಿಟ್ಟು ನಾನೆಲ್ಲನೂ ಧಾರವಾಡ ಪೇಡನ ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ನಿಮಗೇನಾದ್ರು ಈ ಧಾರವಾಡ ಪೇಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿದ್ರಲ್ಲ ಈ ಧಾರವಾಡ ಪೇಡ ಮಾಡೋದು ಎಷ್ಟು ಸುಲಭ ಅಂತ, ನೀವು ಒಂದ್ಸಲ ಟ್ರೈ ಮಾಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.